ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಒಂದು ಟಾಟಾ ಯಾವ್ದೋ ಕಳ್ಸಿಕೊಟ್ಟಿದ್ರಲ್ಲ ಗಾಡಿ?
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಟೂ ತೌಸಂಡ್ ಫೋರ್ಟೀನ್ ಅದು.
ಗೊತ್ತಿಲ್ಲ. ಓನರು?
ಸರ್?
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಗಾಡಿ ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಎಲ್ಲ ಹೊಸ ಟೈರ್ ಇದೆ ಹಿಂದ್ಗಡೆ ಎರಡು.
ಹ್ಞೂ.
ಆ ಗಾಡಿ sealed engine sir, genuine two lakh kilometre ಓಡಾಗೈತೆ, ಓಡಿದೆ.
ಹ್ಞೂ ಹ್ಞೂ.
ಗಾಡೀಲಿ ಒಂದು ರೂಪಾಯಿ ಕೆಲಸ ಇಲ್ಲ, ಬಂದವ್ರು ಹಂಗೆ ತೊಗೊಂಡೋಗಿ ಓಡಿಸೋದಷ್ಟೇ. ರೀಸೆಂಟ್ಲಿ ಸರ್ವಿಸ್ ಅಪ್ಗ್ರೇಡ್ ಎಲ್ಲ ಆಗಿದೆ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾದ್ರು?
ಸರ್?
ಲೋನ್ ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಕ್ಯಾಶ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಗಾಡಿ ಮೈಲೇಜ್ ಹನ್ನೆರಡು ಬರ್ತಾ ಇದೆ ಸರ್.
ಏನು ಕೊಡ್ತೈತೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇದೈತೆ ಸರ್, ವೆಹಿಕಲ್ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಸಿಸ್ಟಮ್ ಐತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಮದ್ದೂರು ಸರ್.
ಓಕೆ.
ಮದ್ದೂರು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಸರ್?
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ? ಡೆಂಟು
ಹಾಂ, ಎಲ್ಲ ಎಲ್ಲ ಚೆನ್ನಾಗಿದೆ ಸರ್, ಯಾವುದೇನು ಪ್ರಾಬ್ಲಮ್ ಇಲ್ಲ. ರೆಡಿ ಟು ಯೂಸ್ ಗಾಡಿ, ಏನು ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಮೂರು ಹದಿನೈದು ಹೇಳ್ತಾ ಇದ್ದೀನಿ ಸರ್.
ಮೂರು ಹದಿನೈದು?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಸರ್, ಒಂದು ತ್ರೀ ಲ್ಯಾಕ್ಸು ಫೈನಲ್ ಕೊಟ್ಬಿಡ್ತೀನಿ ಸರ್.
ತ್ರೀ ಲ್ಯಾಕ್ಸಿಗೆ ಫೈನಲ್ ಆಗುತ್ತೆ?
ಹೌದು ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡೋದು?
ಸರ್, ಎರಡು ಸಾವಿರದ ಹದಿನಾಲ್ಕು ಮಾಡಲು.
ಎರಡು ಸಾವಿರದ ಹದಿನಾಲ್ಕು. ಓನರು?
ಓನರು ಮೂರು, ಹದಿನಾಲ್ಕು ಸರ್ ಮಾಡಲು.
ಹದಿನಾಲ್ಕು, ಮೂರು ಓನರ್ ಆಗಿದೆಯಾ?
ಹಾಂ. ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗಲ್ಲಿದೆ ಸರ್, ಯಾವುದು ಏನು ಪ್ರಾಬ್ಲಮ್ ಇಲ್ಲ. ಗಾಡಿ ಓನ್ ಯೂಸ್ ವೆಹಿಕಲ್ಲು.
ಎಷ್ಟು ಟನ್ ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಸರ್, ಈ ಗಾಡಿಗೆ ಹಾಕ್ಬೋದು ಸರ್, ಒಂದು ಐದು ಐದು ಕಾಲು ಟನ್ ತನಕ ಆರಾಮಾಗಿ ಹಾಕ್ಬೋದು.
ಐದು ಟನ್ ಹಾಕ್ತೀರಾ?
ಐದು ಟನ್ ಹಾಕ್ಬೋದು ಸರ್.
ಟಾಟಾ
Xenon, ಹಾಂ, Tata Xenon D I engine sir ಇದು.
ಡಿ ಇಂಜಿನ್ ಬರ್ತದಾ?
ಹಾಂ, D I engine.
Okay, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Oh okay sir, okay.
Thank you.